ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತೊಂದು ಅದ್ಭುತವಾದಂಥ ದಿನ ಮತ್ತು ಭಾಳ ಸಿದ್ಧಿ ದಿನ, ಮತ್ತು ಮುಂದೆ ಬರ್ತಾ ಇರೋ ಒಂದು ಹುಣ್ಣಿಮೆ ಮತ್ತು ಗ್ರಹಣ ಎರಡೂ ಕೂಡ ಬಂದರೆ ಸುದಿನ, ಒಂದು ಒಳ್ಳೆಯ ದಿನ ಅಂತ ಹೇಳಬೇಕು. ಇಂಥದ್ದೆಲ್ಲ ಮಾಡ್ಕೊಳ್ಳೋಕ್ಕೆ ಭಾಳ ಅದ್ಭುತವಾದ ದಿನ ಇದು. ಭಾಳ ಜನ ಕೇಳ್ತಾ ಇರ್ತೀರ, ಸುಮ್ಮನೆ ಕೇಳಿಬಿಟ್ಟು ಬರೀ ಒಂದು ವೀಡಿಯೋ ನೋಡ್ಕೊಂಡು ಮಾಡಿದ್ರೆ ಯಾವ ಕೆಲಸನೂ ಆಗಲ್ಲ ವೀಕ್ಷಕರೇ. ಅದಕ್ಕೆಲ್ಲ ಸಾಧನೆ ಬೇಕು, ಸಿದ್ಧಿ ಬೇಕು, ಸಾಕಷ್ಟು ಕೆಲಸಗಳು ಇರ್ತವೆ. ಸುಮ್ಮನೆ ನೀವು ಏನಪ್ಪ ಅಂತಂದರೆ ಒಂದು ಯಕ್ಷಿಣಿ ಕೊಡಿ, ಯಕ್ಷಿಣಿ ಕೊಡಿ, ಮಂತ್ರ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತೀರ. ಇವೆಲ್ಲ ಬರೀ ಮಂತ್ರದಿಂದ ಆಗೋಂಗಿದ್ರೆ ಎಲ್ಲರೂ ಒಂದು ತಂದು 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 ಇಟ್ಕೊಂಡ್ಬಿಡ್ತಿದ್ರು. ಇದಕ್ಕೆಲ್ಲ ಸಾಧನೆ ಮುಖ್ಯ. ಆ ಸಾಧನೆ ಆದಂಥವ್ರಿಗೆ ಮಾತ್ರ ಇದು ಒಲಿಯೋ ಅಂಥದ್ದು. ಮತ್ತು ಇದು ಒಂದು ಏನು ಲಕ್ಷ್ಮೀ ಸಂಬಂಧಪಟ್ಟವಳು ಈ ಯಕ್ಷಿಣಿ ಒಬ್ಬಳು. ಇದು ನಾನಿವತ್ತು ನಿಮಗೆ ವಿಡಿಯೋ ಏನು ನೋಡ್ತಿದ್ದೀರ ಅದು ಬಂದು ದನದ ಯಕ್ಷಿಣಿ ಅಂತ ನಾನು ಮಾಡ್ತಿರೋದು. ಮತ್ತು ಕರ್ಣ ಯಕ್ಷಿಣಿ, ದನದ ಯಕ್ಷಿಣಿ ಇವೆಲ್ಲ ಒಂದು ಸಿದ್ಧಿ ರೂಪದಲ್ಲಿ ಮಾಡ್ಕೋಬೋದು. ನೀವು ಕರ್ಣ ಪಿಶಾಚಿನಿ ಅಂತ ಹೋದಾಗ ಅವೆಲ್ಲ ಭೂತ ಪ್ರೇತಗಳಿಂದ ತಯಾರು ಮಾಡೋ ಅಂಥದ್ದು. ಅದೆಲ್ಲ ಭಾಳ ಕೆಟ್ಟತನದಲ್ಲಿ ಭಾಳ ಹಿಂಸೆಯಾಗಿ ಕೊನೆಗೆ ಅದರಿಂದ ನೀವು ಈಚೆ ಬರೋಕ್ಕೆ ಜೀವನನೇ ಕೊಟ್ಬಿಡ್ಬೇಕಾಗತ್ತೆ. ಅಷ್ಟು ಕೆಟ್ಟದಾಗಿರೋ ಅಂಥದ್ದು ಅವೆಲ್ಲ. ನಾವು ಏನು ಅಂದರೆ ನಮ್ಮ ಕಷ್ಟ ಪರಿಹಾರ ಆಗಬೇಕಷ್ಟೆ, ಅದನ್ನು ನೋಡ್ಕೋಬೇಕು. ಅದು ಬಿಟ್ಟು ಪಿಶಾಚಿಗಳ್ನ, ಕರ್ಣ ಪಿಶಾಚಿಗಳ್ನ, ಕರ್ಣ ಬೇರೆ ಬೇರೆ ರೀತಿದೆಲ್ಲ ಕೇಳ್ತೀರ. ಅವೆಲ್ಲ ಎಷ್ಟು ಡೇಂಜರ್ ಇದೆ, ಅವೆಷ್ಟು ನಿಮಗೆ ತೊಂದರೆಗಳು ಕೊಡ್ತವೆ. ಇವತ್ತು ಹಣ ಕೊಡುತ್ತೆ, ಸಾಕು ಸಾಕು ಅನ್ನೋಷ್ಟು ಕೊಡುತ್ತೆ. ಅದೇ ರೀತಿ ಜೀವನ ಕೂಡ ಸಾಕು ಸಾಕು ಅಂದ್ಬಿಟ್ಟು ನೀವು ನಿಮಗೆ ನೀವೇ ಒಂದು ಅನಾಹುತ ಮಾಡ್ಕೋಬೇಕು, ಅಷ್ಟು ರೀತಿಲಿರುತ್ತೆ. ಅದು ಸಿದ್ಧಿ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಅದು ಒಂದು ನೀವು ಕೆಲವರು ಒಂದು ಮಾಮೂಲಿಯಾಗಿ ಮಾಡಿಕೊಂಡ್ರೆ ಪರವಾಗಿಲ್ಲ, ಸ್ಮಶಾನದಲ್ಲೆಲ್ಲ ಹೋಗಿ ಮಾಡ್ಕೋಬೇಕು, ಸ್ಮಶಾನದಲ್ಲಿ ನಾನು ಸಿದ್ಧಿ ಮಾಡ್ಕೊಳ್ತೀನಿ ಅಂತಂತೀರ. ನಿಮ್ಮ ಜೀವನ ನೀವೇ ಅದಕ್ಕೆ ಬಲಿ ಕೊಟ್ಬಿಡ್ತೀರ. ಅದನ್ನು ಕೊಡೋದು ಎಲ್ಲ ಕೊಡ್ತಾರೆ, ಆದರೆ ಅದನ್ನು ನಿಮಗೆ ಸಾಕಾಗಿ ಅದರಿಂದ ತೊಂದರೆಗಳು ಅನುಭವಿಸಿ, ಯಪ್ಪ ಇದು ನನಗೆ ಸಾಕಾಗಿದೆ, ಇದರಿಂದ ನನಗೆ ಮುಕ್ತಿ ಸಿಕ್ಕರೆ ಸಾಕು, ಇದರಿಂದ ನನ್ನಿಂದ ಬೇರ್ಪಡಿಸಿ ಇದನ್ನು ಅಂದಾಗ ನೀವು ಎಷ್ಟು ಕೊಟ್ಟರು ಅದನ್ನು ಸಾಧ್ಯ ಆಗಲ್ಲ. ಆ ರೀತಿ ಸಾಕಷ್ಟು ತೊಂದರೆಗಳಿರ್ತವೆ. ನಿಮ್ಮ ಜೀವಕ್ಕೆ ನೀವೇ ತೊಂದರೆಗಳು ತೊಗೊಂಡ್ಬಿಡ್ತೀರ. ಕೆಲವರು ದುಡ್ಡನಾಸೆಗೆ ಇದನ್ನೆಲ್ಲ ಮಾಡಿ ಕೊಡ್ತೀವಿ ಬನ್ನಿ ಮಾಡಿ ಅಂತ ಹೇಳ್ತಾರೆ. ಎಷ್ಟೋ ಜನ ಅಮಾಸೆಗಳಲ್ಲಿ ಆ ಸಮಾಧಿಗಳಲ್ಲಿ ಹೋಗಿ ಮಾಡಿ ಕೊನೆ ಕಷ್ಟಗಳು ಪಟ್ಟು ಎಷ್ಟೋ ಜನ ಇದರಿಂದ ಅನಾಹುತಗಳಾಗಿದ್ದಾವೆ. ನನಗೆ ಸಾಕಷ್ಟು ಜನ ಕೆಲವೊಂದು ಮಂಗಳೂರು ಕಡೆಯಿಂದನೂ ಮಾಡಿದರು ಸುಮಾರು ಜನ. ಅವ್ರಿಗೆ ಯಾವಾಗಲೂ ಮಾಡಿರೋದು ಅದು, ಆದರೆ ಆವಾಗ ಸಿದ್ಧಿ ಆಗಿಲ್ಲ. ಇದು ತದನಂತರ ಸ್ವಲ್ಪ ದಿನ ಆದಮೇಲೆ ಅವ್ರಿಗೆ ಸಿದ್ಧಿ ಆಗಿಬಿಟ್ಟಿದೆ. ಸಿದ್ಧಿ ಆದಾಗ ಅವ್ರು ಎಷ್ಟು ಜೀವನ ಕಷ್ಟಪಡ್ತಾ ಇದ್ದಾರೆ ಅಂದರೆ ಮುಟ್ಟಿದ್ದೆಲ್ಲ ದುಡ್ಡು ಬರ್ತಾ ಇದೆ. ಎಲ್ಲಿ ಹೋದ್ರು ಎಲ್ಲಿ ಬಂದು ದುಡ್ಡು ಅವ್ರನ್ನ ಹುಡ್ಕೊಂಡು ಬಂದು ಆಗ್ತಾ ಇದೆ. ಆದರೆ ಅವ್ರ ಜೀವನ ಸಂಸಾರಕ್ಕೆ ಲಾಯಕ್ಕಿಲ್ದಂಗೆ ಆಗಿಬಿಟ್ಟಿದೆ ಅವ್ರ ಜೀವನ. ಅವರು ಎಲ್ಲ ಕಡೆ ಏನೋ ಚೌಡಿ ಮಾಡಿಬಿಟ್ಟಿದ್ದಾರೆ, ಅದು ಮಾಡಿದ್ದಾರೆ, ಏನೋ ಕೆಟ್ಟದ್ದು ಮಾಡಿ ಇದೇ ಥರ ಊರೆಲ್ಲ ತಿರುಗಿ ಎಷ್ಟೋ ಒಂದು ಕಷ್ಟಪಟ್ಟಿದ್ದಾರೆ. ಅದು ಕೊನೆಗೆ ಗೊತ್ತಾದಾಗ ಇದು ಈ ರೀತಿ ಅಂದಾಗ ಅವರು ಜೀವನದಲ್ಲೇ ಸಾಕಷ್ಟು ಅದು ಸಂಸಾರ ಕೂಡ ಇದೆ ಅವರಿಗೆ. ಆದರೆ ಸಂಸಾರ ಇದ್ದರೂ ಅವರು ಹೆಂಡತಿ ಮಕ್ಕಳ ಜೊತೆ ಸುಖವಾಗಿರೋಕ್ಕಾಗ್ತಿಲ್ಲ. ಅದೇ ರೀತಿ ಸಾಕಷ್ಟಿದೆ. ಇಲ್ಲಿ ಕೆಲವೊಂದು ನನಗೆ ಹೇಳಲಿಕ್ಕಾಗಲ್ಲ, ಅದನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಅಂದ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ನಮ್ಮ ಜೀವನಕ್ಕೆ, ಬದುಕೋ ಅಂಥದಕ್ಕೆ ಜೀವನಕ್ಕೆ ಏನು ಬೇಕು? ಹಣ ಬೇಕು. ಅದಕ್ಕಾಗಿ ನಾವು ಒಂದು ದನದ ಯಕ್ಷಿಣಿ ಅಥವಾ ಪದ್ಮಾವತಿ ಯಕ್ಷಿಣಿ ಅಥವಾ ಲಕ್ಷ್ಮೀ ಯಕ್ಷಿಣಿ ಹೀಗೆ ಸಾಕಷ್ಟು ಬರ್ತಾರೆ. ಇಂಥವೆಲ್ಲ ಮಾಡಿಕೊಂಡು ಈ ರೀತಿ ಪೂಜೆ ಮಾಡಿಕೊಂಡು ನೀವು ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿ ತೊಂದರೆನೂ ಆಗಲ್ಲ, ಜೀವನಕ್ಕೂ ತೊಂದರೆ ಆಗಲ್ಲ, ಯಾವುದೇ ರೀತಿ ಭಯ ಅನ್ನೋದಿರಲ್ಲ. ಜೀವನ ಪರ್ಯಂತ ಅವಳು ನಿಮ್ಮ ಹಿಂದೆ ಇರ್ತಾಳೆ, ನಿಮ್ಗೆ ಸಾಕಾಗೋಷ್ಟು ಹಣ ಅಂತ ಕೊಡ್ತಾಳೆ. ಎಷ್ಟು ಬೇಕೋ ಅಷ್ಟು ನೀವು ಅದನ್ನು ಸಿದ್ಧಿ ಮಾಡ್ಕೋಬೋದು. ಯಾರೋ ಮಾತು ಕೇಳಿಕೊಂಡು ಅದು ಬಂದು ನಮ್ಮ ಕಿವಿಲಿ ಹೇಳುತ್ತೆ, ಅವನಿಗೆ ನಾವು ಹೇಳಬೇಕು, ಏನು ಸಿಗುತ್ತೆ ನಿಮಗೆ? ಹೆಸರು ಬರುತ್ತೆ ಅಷ್ಟೇ, ಜೀವ ಉಳಿಯಲ್ಲ ನಿಮಗೆ. ಅದನ್ನು ನೀವು ಫಸ್ಟು ಯೋಚನೆ ಮಾಡಬೇಕು. ನೀವಿದ್ದರೆ ಇಂಥ ಎಷ್ಟು ಕೋಟಿಯಾರು ಹಣ ಸಂಪಾದನೆ ಮಾಡ್ತೀರಾ, ನಿಮ್ಮ ಜೀವನೇ ಅಲ್ಲಿಲ್ಲ ಅಂದಾಗ ನೀವೇನು ಮಾಡ್ಕೊಳ್ತೀರಾ? ಯಾರ್ದೋ ವಿಷಯ ಬಂದು ನಿಮಗೆ ಹೇಳಿ ನೀವು ಹೋಗಿ ನೀವು ಹಿಂಗಾಗಿದೆ ಅಂತ ಹೇಳಿದಾಗ ಆದರೆ ಏನು ಬಂತಲ್ಲ ಸುಖ? ಹೆಸರು ಬರುತ್ತೆ ಅಷ್ಟೇ. ಓ ಇಂಥದ ಕಡೆ ಹೋದರೆ ಹಿಂಗಾಗುತ್ತೆ, ಅವ್ರು ಇದ್ದಿದ್ದಂಗೆ ಹೇಳ್ಬಿಡ್ತಾರೆ ಅನ್ನೋದು ಗೊತ್ತಾ. ನೀವು ಅನ್ಕೋ, ಓ ಯಕ್ಷಿಣಿ ಇದ್ದಾಳೆ, ಅವಳು ಏನು ಬೇಕಾದ್ರೂ ನಮ್ಮ ಕಿವಿಲಿ ಬಂದು ಹೇಳ್ಬಿಡ್ತಾಳೆ, ಅವೆಲ್ಲ ಆಗದಿರೋ ಅಂಥದ್ದು. ಅದೆಲ್ಲ ಕಷ್ಟಪಡ್ಬೇಕು, ಆಗಲ್ಲ ಅನ್ನೋದೇನು ಇಲ್ಲ. ನೀವು ಸಾಕಷ್ಟು ಕಷ್ಟಪಟ್ಟು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿದ್ಮೇಲೆ ಜೀವ ನಿಮ್ಮದಲ್ಲ, ಅದು ನಿಮ್ಮ ಜೀವನನೇ ನರಕ ಮಾಡಿ ತೋರಿಸ್ಬಿಡುತ್ತೆ ಅದು. ಹಾಗಾಗಿ ವೀಕ್ಷಕರೇ, ಅದ್ರ ಆಸೆ ಎಲ್ಲ ಇಟ್ಕೊಂಡು ಜೀವನ ಎಲ್ಲ ಹಾಳು ಮಾಡ್ಕೋಬೇಡಿ. ನಾನಂತೂ ಅದನ್ನು ಯಾರಿಗೂ ಕೊಡೋದಿಲ್ಲ. ಕೇಳ್ತಾರೆ, ಎಷ್ಟೋ ಜನ ಕೇಳ್ತಾರೆ ನಮಗೆ ಈ ಯಕ್ಷಿಣಿ ಬೇಕು ಅಂತ. ನಾನು ಮೊದಲೇ ಹೇಳ್ತೀನಿ, ಯಾಕೆ ಜೀವನದ ಮೇಲೆ ಆಸೆ ಇಲ್ವಾ ನಿಮಗೆ, ಏನಕ್ಕೆ ಈ ರೀತಿ ಮಾಡ್ಕೊಳ್ತೀರಾ? ಬದುಕಕ್ಕೆ ಹಣ ಬೇಕು ಅಷ್ಟೇ, ಹಣ ಮಾಡ್ಕೊಳ್ಳಿ. ಹಣ ಮಾಡಿದ್ಮೇಲೆ ಎಲ್ಲ ಬರುತ್ತಲ್ವಾ, ಪ್ರಸಿದ್ಧಿ ಹಾಗೆ ಆಗ್ತಿರಲ್ವಾ. ಹಣ ಬಂದಾದಮೇಲೆ ಎಲ್ಲರೂ ನಿಮ್ಮನ್ನು ಒಂದು ಒಳ್ಳೆ ರೀತಿಲಿ ನೋಡೇ ನೋಡ್ತಾರೆ, ನಿಮ್ಗೆ ಒಳ್ಳೆ ಗೌರವ ಕೊಡ್ತಾರೆ. ಇದರಿಂದನೇ ಸಂಪಾದನೆ ಮಾಡಿ, ಇದರಿಂದನೇ ಜೀವನ ಮಾಡಬೇಕು, ಅದರಿಂದ ಹೆಸರು ಬರಬೇಕು ಅನ್ನೋದಿಲ್ಲ. ಇದು ಕೂಡ ನಿಮಗೆ ಹೆಸರು ತರುತ್ತೆ, ಎಲ್ಲ ತರುತ್ತೆ. ಹಾಗಾಗಿ ಈ ರೀತಿ ಅದ್ರ ಹಿಂದೆ ಹೋಗಿ ಇದನ್ನ ಮಾಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿ ಅಂದರೆ ಎಲ್ಲರೂ ಮಾಡ್ಕೊಳ್ಳಿಕ್ಕಾಗಲ್ಲ. ತಂದುಬಿಟ್ಟು ನಾನು ಮಾಡ್ಕೊಂಬಿಡ್ತೀನಿ, ನಾನು ಯೂಟ್ಯೂಬ್ ನೋಡ್ಕೊಂಡು ಅದನ್ನು ಮಾಡ್ಕೊಂಬಿಡ್ತೀನಿ ಅಂದರೆ ನೀವು ಯಂತ್ರ ಮಂತ್ರಗಳ ಥರ ಅಲ್ಲ. ಒಂದು ಮಂತ್ರ ಕೊಟ್ಟ ತಕ್ಷಣ ಅದನ್ನ ಹೇಳ್ಬಿಟ್ಟು ನಾನು ಸಿದ್ಧಿ ಮಾಡಿಕೊಂಡೆ ಅನ್ನೋ ಅಂಥದ್ದಲ್ಲ. ಇವೆಲ್ಲ ಭಾಳ ಸೂಕ್ಷ್ಮೆಗಳು. ಅವು ಒಲ್ದ್ರೆ ಒಲ್ದಂಗೆ. ನೀವು ಅದರಲ್ಲಿ ಯಾವ್ದಾದ್ರು ಗೊತ್ತಿಲ್ಲದೆ, ಅದ್ರನ್ನ ವಿಧಿ ವಿಧಾನ ಗೊತ್ತಿಲ್ಲದೆ, ಮಂತ್ರತಂತ್ರಗಳು ಗೊತ್ತಿಲ್ಲದೆ, ಗುರು ದೀಕ್ಷೆ ಇಲ್ಲದೆ, ಅಥವಾ ಗುರುವಿಂದ ನೀವು ಯಾವುದು ಹೇಳಿಸ್ಕೊಳ್ದೆ ಹೋದಾಗ ಅದು ನಿಮ್ಗೆ ಯಾವುದರೇ ಆಗಲಿ, ಇದೇ ಅಲ್ಲ ಬೇರೆ ಯಾವುದೇ ತಂತ್ರ ಯಂತ್ರ ಮಂತ್ರಗಳು ಕೂಡ ನಿಮ್ಗೆ ಒಲಿಯಲ್ಲ. ಅಂಥ ಒಂದು ತೊಂದರೆಗಳು ಕೂಡ ಜೀವ ಕೂಡ ತೊಂದರೆಗಳೆಲ್ಲ ಆಗ್ಬಿಡ್ತವೆ. ಮತ್ತು ನೀವು ಎಷ್ಟು ವರ್ಷ ಇದನ್ನು ಸಾಧನೆ ಮಾಡ್ಕೊಳ್ತೀವಿ ಅಂದ್ರೂ ಇದು ಸಿದ್ಧಿ ಆಗಲ್ಲ. ಸರಿಯಾದವ್ರ ಕಡೆಯಿಂದ ನೀವು ಸಿದ್ಧಿ ತೊಗೊಂಡು, ಗುರುಗಳ ಕಡೆಯಿಂದ ಒಂದು ಯಾವ ರೀತಿ ಮಾಡಬೇಕೇನು ಅಂತ ವಿವರಣೆ ತಗೊಂಡು ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡಾಗಲೇ ಇದು ಭಾಳ ಅದ್ಭುತವಾಗಿ ನಿಮಗೆ ಜೀವನಕ್ಕೆ ಯಾವ ಕೊರತೆ ಇಲ್ಲದೆ ಸುಖವಾಗಿ ಆ ಮಹಾಲಕ್ಷ್ಮಿ ಯಕ್ಷಿಣಿ ರೂಪದಲ್ಲಿ ಬಂದು ನಿಂತು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾಳೆ. ಇದನ್ನು ಯಾಕೆ ಅಂದರೆ ನಾನು ಇವಾಗ ಭಾನುವಾರ ಹುಣ್ಣಿಮೆ ಮತ್ತು ಗ್ರಹಣ ಇರೋದ್ರಿಂದ ಭಾಳ ಒಳ್ಳೆಯದು. ಮತ್ತು ಇವತ್ತು ಶುಕ್ರವಾರ ಇರೋದ್ರಿಂದ ಇದು ಕೂಡ ಅದ್ಭುತ. ಯಾಕೆ ಇವತ್ತು ನಾನೆಲ್ಲ ರೆಡಿ ಮಾಡಿ ಸಿದ್ಧಿ ಮಾಡಿ ಇಟ್ಟಿದ್ದೀನಿ. ಮತ್ತು ಭಾನುವಾರ ದಿವಸ ಕೂಡ ಅದನ್ನು ಸಿದ್ಧಿ, ಇವಾಗ ಏನಾದ್ರು ಸಿದ್ಧಿ ಆಗಬೇಕು ಅಂದರೆ ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಅಥವಾ ಇನ್ನೂ ಒಂದಷ್ಟು ಬೇಕು ಅಂದರೂ ಕೂಡ ಭಾನುವಾರ ದಿವಸ ಇನ್ನೂ ಒಂದಷ್ಟು ಮಂತ್ರ ಹೇಳಿದ್ರೆ ಇನ್ನೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇಂಥ ಒಂದು ಸುದಿನ ಜೀವನದಲ್ಲಿ ಯಾವತ್ತೂ ಬರಲ್ಲ ಯಾರಿಗೂ. ಇಂಥದನ್ನ ಮಾಡಿಕೊಂಡು ಇಂಥದನ್ನ ಪಡ್ಕೊಂಡು ಜೀವನ ನಡೆಸ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಯಾವುದನ್ನೋ ಪಡ್ಕೊಳ್ಳೋಕೆ ಹೋಗಿ ಇನ್ನೇನೋ ಕಳ್ಕೊಂಡು ಬೀದಿಗೆ ಬೀಳಕ್ಕೆ ಹೋಗ್ಬಿಡಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ. ಯಾಕೆ ಸಾಕಷ್ಟು ಜನ ಅದೇ ಕೇಳ್ತಾರೆ, ನಮಗೆ ಕರ್ಣ ಪಿಶಾಚಿ ಬೇಕು, ಕರ್ಣ ಯಕ್ಷಿಣಿ ಬೇಕು, ಅದು ಬೇಕು, ಇದು ಬೇಕು, ಅದು ಬಂದು ಹೇಳ್ಬಿಡ್ಬೇಕು, ಚೌಡಿ ಬೇಕು, ಇದೆಲ್ಲ ಹೇಳ್ತಾರೆ. ಇದೆಲ್ಲ ಏನಿದೆ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಅದು ಅದ್ರ ಬಗ್ಗೆ ನಿಮಗೆ ಸರಿಯಾಗಿ, ಯಾಕೆಂದರೆ ವೀಡಿಯೋದಲ್ಲಿ ನೋಡ್ಬಿಡ್ತೀರಾ, ತೋರಿಸ್ಬಿಡ್ತಾರೆ ಅವರು, ಅದ್ರ ಬಗ್ಗೆ ಏನೂ ಹೇಳಲ್ಲ. ಯಾಕೆಂದರೆ ಅವ್ರ ಜೀವ ಅಲ್ವಲ್ಲ, ಬೇರೆ ಯಾರ್ದೋ ಜೀವ ಹೋದರೆ ಹೋಗಲಿ ಅನ್ನೋದ್ರಲ್ಲಿ ಹೇಳ್ತಾರೆ. ಅದನ್ನು ನೋಡಿ ನೀವು ಪ್ರೇರಣೆ ಆಗಿ ಈ ರೀತಿಯಾಗಿ ತೊಂದರೆಗಳು ಜೀವಕ್ಕೆ ತಂದ್ಕೊಳ್ತೀರಾ. ದಯವಿಟ್ಟು ಅಂಥ ಒಂದು ಸಾಹಸಕ್ಕೆಲ್ಲ ಹೋಗ್ಬಿಡಿ. ಅದು ಮಾಡ್ಕೋಬೇಕು ಅಂತಂದರೆ ಜೀವದ ಮೇಲೆ ಆಸೆ ಬಿಟ್ಟು ಬರೀ ನನಗೆ ಹೆಸರು ಬಂದರೆ ಸಾಕು ಅಂದರೆ ಹೋಗಿ ಅದರಿಂದ. ಆಮೇಲೆ ನಿಮ್ಮ ಜೀವ ನಿಮ್ಮಿದು, ನಿಮ್ಮ ಒಂದು ಇದು, ನನಗೆ ಅದ್ರದ್ದು ಇದಿಲ್ಲ. ಯಾಕೆಂದರೆ ನಾನು ಹೇಳೋ ಅಂಥ ಒಂದು ಗುರು ಆಗಿ ಏನು ಹೇಳಬೇಕೋ ಅದನ್ನು ಹೇಳ್ತೀನಿ. ಒಳ್ಳೆ ದಾರೀಲಿ ಹೋಗಿ, ಒಳ್ಳೆ ರೀತೀಲಿ ಹೋಗಿ, ಒಳ್ಳೇದನ್ನ ಬಯಸಿ ಅಂತ ಹೇಳ್ತೀನಿ. ಹಾಗಾಗಿ ನನ್ನ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಅದರ ಮೇಲೆ ನೀವು ಏನೋ ಮಾಡ್ತೀನಿ ಅಂತ ಹೋದರೆ ಅದು ನಿಮಗೆ ಸೇರಿದ್ದು ಅಂತ ಹೇಳ್ತಾ ವೀಕ್ಷಕರೇ, ಇದನ್ನೆಲ್ಲ ನಾನು ಸಾಕಷ್ಟು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಕೇಳ್ತಾ ಇರ್ತಾರೆ ಮಂತ್ರ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ. ಬರೀ ಮಂತ್ರತಂತ್ರದಿಂದ ಅಥವಾ ವಿಡಿಯೋ ನೋಡ್ಬಿಟ್ಟು ಮಾಡೋದ್ರಿಂದ ಆಗಂಗಿದ್ರೆ ಎಲ್ಲರ ಮನೇಲಿ ಈ ಮೊಬೈಲ್ಗಳು ಹೇಗಿದ್ದಾವೆ ಆ ಥರ ಮನೆ ಒಂದೊಂದು ಮನೇಲಿ 3-4 ಇಟ್ಕೊಂಡ್ಬಿಡ್ತಿದ್ರೇನೋ, ಆ ರೀತಿ ಆಗೋಗ್ಬಿಡ್ತಿತ್ತು. ಇದೆಲ್ಲ ಭಾಳ ಅಪರೂಪವಾದದ್ದು, ಪ್ರಾಚೀನವಾದದ್ದು, ಭಾಳ ಭಾಳ ಶುದ್ಧವಾದದ್ದು. ಇದು ಆ ಶಿವನು ಪಾರ್ವತಿಗೆ ಹೇಳ್ದಂಥದ್ದು, ಮತ್ತು ಕುಬೇರನ ಹತ್ರ ಖಜಾನೆ ಇರೋವಂಥವ್ರು ಇವರು, ಒಂದು ಲಕ್ಷ್ಮಿಗೆ ಸಂಬಂಧಪಟ್ಟಂಥವ್ರು ಇವರು. ಹಾಗಾಗಿ ಈ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಇದನ್ನು ಮಾಡ್ಕೊಳ್ತೀವಿ ಅಂತ ಹೋಗಿ ದಡ್ಡತನ ಮಾಡ್ಕೊಳಕ್ಕೆ ಹೋಗಬೇಡಿ. ಅದಕ್ಕೆಲ್ಲ ಸಾಧನೆ ಆಗಬೇಕು ಅಂತ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಒಂದು ವಿಡಿಯೋ ಮಾಡಿದ್ದು. ಯಾಕೆ ಇವತ್ತು ಶುಕ್ರವಾರ ಆಯಿತು, ಮತ್ತು ಭಾನುವಾರ ಅದರ ಒಂದು ಇದು ಕೂಡ ಹೇಳ್ಬೋದು, ಮಂತ್ರ ಕೂಡ ಹೇಳಿ ಅದನ್ನು ಸಿದ್ಧಿ ಮಾಡಿ ಅದಕ್ಕೆ ಜೀವ ಕೊಡ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಪಾಪ ಜನಗಳು ಗೊತ್ತಾಗಲಿ, ಇದು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.